Welcome to Kannada Horror Talkies. ಇಂದು ನಾನು ನಿಮಗೆ ಹೇಳಲಿರುವ ಕತೆ ಕರ್ನಾಟಕದ ಒಂದು ಮರೆತು ಹೋದ ದಂಡೆಯೊಳಗೆ ಅಡಗಿದ spine chilling crime horror mystery. ಈ ಕತೆಗೆ ಹೆಸರು ಶಿವನಸಮಕಟ್ಟೆ ದಂಡೆಯ ನಿಗೂಢ ಪ್ರಕರಣ. ನೀವು ಈ ಕತೆಯನ್ನ ಕೇಳುವ ಕ್ಷಣದಿಂದ ನಿಮ್ಮ ಸುತ್ತಲಿನ ಕತ್ತಲೆ ಸ್ವಲ್ಪ ಗಟ್ಟಿಯಾಗಬಹುದು. ಯಾಕೆಂದರೆ ಈ ಕತೆಯಲ್ಲಿರುವ ರಹಸ್ಯ ಕೇವಲ ಮಾನವ ಕೊಲೆಗಳ ಬಗ್ಗೆ ಮಾತ್ರವಲ್ಲ, ಯಾವುದೋ ಕಾಣದ ಶಕ್ತಿಯ ನೆರಳುಗಳ ಬಗ್ಗೆ ಕೂಡ. ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯಲ್ಲಿರುವ ಒಂದು ಹಳ್ಳಿ ಇದೆ, ಶಿವನಸಂಕಟ್ಟೆ. ಬಹಳ ಚಿಕ್ಕದು, ಆದರೆ ದಟ್ಟ ಕಾಡಿನ ಮಧ್ಯದಲ್ಲಿ. ಈ ಹಳ್ಳೆಯಲ್ಲಿರುವ ಒಂದು ಹಳೆಯ ದಂಡೆಗೆ ಕರೆಗೊಬ್ಬರ ಮೋಟ್ ಎಂಬ ಹೆಸರು. ಈ ಮೋಟ್ ಬಗ್ಗೆ ಹಳ್ಳೆಯವರು ಯಾವತ್ತೂ ಒಂದು ಮಾತು ಹೇಳ್ತಾರೆ: ಸೂರ್ಯಾಸ್ತದ ನಂತರ ಅಲ್ಲಿ ಕಾಲಿಡ್ಬೇಡಿ. ಕಾರಣ? ಕಳೆದ 4 ವರ್ಷಗಳಲ್ಲಿ ಇದೇ ದಂಡೆಯಲ್ಲಿ 5 ಮಂದಿ ರಹಸ್ಯವಾಗಿ ಕಾಣೆಯಾಗಿದ್ದರು. ಯಾರೂ ಪತ್ತೆಯಾಗಲಿಲ್ಲ. ಯಾವುದೇ ಸಾಕ್ಷಿ, ಯಾವುದೇ ಫುಟ್ಪ್ರಿಂಟ್, ಯಾವುದೂ ಉಳಿಯದೆ. ಈ ಪ್ರಕರಣವನ್ನು ತನಿಖೆ ಮಾಡಲು ಹುದ್ದೆಯ ಮೇಲೆ ಬಂದಿದ್ದವನು ಬೆಂಗಳೂರು ಕ್ರೈಂ ಬ್ರಾಂಚ್ನ ಅಧಿಕಾರಿ ಶರತ್ ಗೌಡ. ನಿರ್ಭಯ, ತೀಕ್ಷ್ಣ ಬುದ್ಧಿಯವನು. ಮತ್ತೊಂದು ವಿಶೇಷತೆಯೆಂದರೆ ಅವನು ಅತೀಂದ್ರಿಯ ಘಟನೆಗಳಲ್ಲೂ ನಂಬಿಕೆ ಇಟ್ಟುಕೊಳ್ಳುತ್ತಿದ್ದ. ಶರತ್ ಗೌಡ ಶಿವಮೊಗ್ಗಕ್ಕೆ ಬಂದ ಮೊದಲ ದಿನ ಹಳ್ಳೆಯ ವಾತಾವರಣವೇ ವಿಚಿತ್ರ. ಮೋಡದಿಂದ ಕೂಡಿದ ಆಕಾಶ, ಮಳೆ ಬರುವ ಸುಳಿವು, ಮರಗಳ ನಡುವಿನಿಂದ ಬೀಳುವ ನಡುಗಿನ ಗಾಳಿ ಮತ್ತು ಹಳ್ಳೆಯ ನಿವಾಸಿಗಳ ಕಣ್ಣಲ್ಲಿ ಕಂಡ ಆತಂಕ. ಅವರಿಗೆಲ್ಲ ಒಂದು ಭಯ: ಮೋಟ್ ದಂಡೆಯಲ್ಲಿ ಯಾವುದೋ ಶಕ್ತಿಯಿದೆ. ಶರತ್ ಮೊದಲು ತನಿಖೆ ನಡೆಸಿದಾಗ ಎಲ್ಲ ಕಾಣೆಯಾಗಿರುವವರು ಒಬ್ಬರೇ, ರಾತ್ರಿ ಸಮಯದಲ್ಲಿ ಅದೇ ದಂಡೆಯ ಹಾದಿ ಬಳಸಿದವರು. ಆದರೆ ಆಶ್ಚರ್ಯದ ಸಂಗತಿ, ಅವರ ಮೊಬೈಲ್ ಫೋನುಗಳು ಒಂದೇ ಜಾಗದಲ್ಲಿ ಸ್ವಿಚ್ ಆಫ್ ಆಗಿವೆ. ಜಿಪಿಎಸ್ ಲೊಕೇಶನ್ ಬೇಸ್ ಮ್ಯಾಪ್ನಲ್ಲೇ ಒಂದೇ ಬಿಂದುವಿನಲ್ಲಿ, ಮೋಟ್ ದಂಡೆ. ಅವನಿಗೆ ಅನುಮಾನ ತೋರುತ್ತದೆ, ಇದು ಕೇವಲ ಅಪಘಾತ ಅಲ್ಲ, ಕ್ರೈಮ್. ಏನೋ, ಯಾರೋ, ಕತ್ತಲೆಯ ನೆರಳಿನಲ್ಲಿರುವ ಏನೋ ಗುಂಪು. ಅದೇ ರಾತ್ರಿ ಶರತ್ ದಂಡೆಗೆ ಹೋಗಲು ನಿರ್ಧರಿಸುತ್ತಾನೆ. ಅವನು ಟಾರ್ಚ್ ಹಿಡಿದು ಕಾಡಿನ ಹಾದಿಯಲ್ಲಿ ತಿರುಗುತ್ತಿರುವಾಗ ಗಾಳಿಯಲ್ಲೊಂದು ವಿಚಿತ್ರ ಶಬ್ದ. ಕೂಗೋದೋ, ರೋದೋದೋ, ಮನುಷ್ಯ ಅಲ್ಲದ ಯಾವುದೋ ಧ್ವನಿ. ಅವನು ನಿಲ್ಲುತ್ತಾನೆ. ಸಮೀಪದ ಮರದ ಹಿಂದೆ ಒಂದು ನೆರಳು ನಿಂತಂತೆ ಕಾಣುತ್ತದೆ. ಟಾರ್ಚ್ ಬೆಳಕು ಹಚ್ಚಿಸಿದಾಗ ನೆರಳು ನಾಯ. ಆದರೆ ನೆಲದಲ್ಲಿ ಒಂದು ಹೊಸ ಚಪ್ಪಲಿ, ಒಬ್ಬ ಯುವತಿಯದು, ಮತ್ತು ಅದರ ಮೇಲೆ ರಕ್ತದ ಚುಕ್ಕೆ.
ಈಗೆಲ್ಲ ನಡೆಯುತ್ತಿದ್ದಾಗ ಹಳ್ಳಿಯ ಒಬ್ಬ ವ್ಯಕ್ತಿ ಶರತ್ನು ಭೇಟಿ ಮಾಡುತ್ತಾನೆ. ಹಳ್ಳಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕ ನಂದೀಶ್ವರ. ಅವನು ನಿಧಾನವಾಗಿ ಹೇರುತ್ತಾನೆ, ಸರ್, ಈ ದಂಡೆಯಲ್ಲಿ ನಡೆಯೋದು ಮನುಷ್ಯರ ಕೆಲಸ ಅಲ್ಲ, ಇಲ್ಲಿ ಅವಳು ಇದ್ದಾಳೆ. ಶರತ್ ಕೇಳುತ್ತಾನೆ, ಯಾರು ಅವಳು? ಕೊಲೆಗಾನನಾ? ನಂದೀಶ್ವರ ಕಣ್ಣುಗಳನ್ನು ಪಕ್ಕಕ್ಕೆ ತಿರುಗಿಸಿ ಹೇಳುತ್ತಾನೆ, ಇಲ್ಲ ಸರ್, ಅನ್ಯತನಡ ಶಕ್ತಿ. 4 ವರ್ಷ ಹಿಂದೆ ಮಲಗಿದ ಮಲ್ಲಿಗೆಯ ಆತ್ಮ. ಮಲ್ಲಿಗೆಯ ಹೆಸರು ಕೇಳಿದಾಗ ಹಳ್ಳೆಯಲ್ಲಿದ್ದ ಎಲ್ಲರೂ ಭಯದಿಂದ ಮೌನ. ಮಲ್ಲಿಗೆ ಈ ಹಳ್ಳೆಯ ಹುಡುಗಿ. 4 ವರ್ಷ ಹಿಂದೆ ಇದೇ ದಂಡೆಯಲ್ಲಿ ಅವಳು ಕಾಣೆಯಾದಳು. ಹಲವು ದಿನಗಳ ನಂತರ ಅವಳ ಆತ್ಮ ದಿಕ್ಕೆಟ್ಟಂಟಿ ದಂಡೆಗೆ ಕಟ್ಟಿಹಾಕಲ್ಪಟ್ಟಿದ್ದೆ ಎಂದು ಜನರು ನಂಬುತ್ತಿದ್ದರು. ಶರತ್ ಇವನ್ನು ಸುಳ್ಳು ಪಿಶಾಚಿನ ಕಥೆಯೆಂದು ಭಾವಿಸಿ ಮುಂದಿನ ರಾತ್ರಿ ನಿಖರ ಪ್ಲಾನ್ ಮಾಡುತ್ತಾನೆ. ಒಬ್ಬ ಪೊಲೀಸರು ಅವನ ಜೊತೆ, ಕೃಷ್ಣಮೂರ್ತಿ. ರಾತ್ರಿ 12ಕ್ಕೆ ಇಬ್ಬರೂ ದಂಡೆಯಲ್ಲಿ ಹೋಗುತ್ತಿದ್ದಾರೆ. ಗಾಳಿ ಗಟ್ಟಿಯಾಗುತ್ತಿದೆ. ಮರದ ಕೊಂಬೆಗಳು ಚೀಳುವ ಶಬ್ದ, ಅರ್ಥವಿಲ್ಲದ ಕಿರುಕುಳ ಧ್ವನಿಗಳು. ಅಚಾನಕ್ ಕೃಷ್ಣಮೂರ್ತಿ ಹಿಂದೆ ತಿರುಗಿ ಕಿರುಚುತ್ತಾನೆ, ಸರ್, ಯಾರೋ ನನ್ನ ಉಸಿರಿನ ಹತ್ತಿರ ನಿಂತಿದ್ದಾರೆ. ಟಾರ್ಚ್ ಬೆಳಕು ತಿರುಗಿಸಿದಾಗ ಅಲ್ಲಿ ಯಾರೂ ಇಲ್ಲ. ಆದರೆ ನೆಲದಲ್ಲಿ ಒಂದು ಮಹಿಳೆಯ ಕಾಲು ಹೆಜ್ಜೆ. ಮತ್ತೊಂದು ಕ್ಷಣಕ್ಕೆ ಕಾಲು ಹೆಜ್ಜೆ ಹಿಂದು ಹೋಗಿ ಮಾಯ. ಅದನ್ನು ಹಿಂಬಾಲಿಸ್ತಾ ಹೋಗಿ ದಂಡೆಯ ಕೊನೆಯಲ್ಲಿರುವ ಪೊಟ್ಟಿದ ಕಾಂಪೌಂಡ್ ಇರುವ ಹಳೆಯ ದೇವರ ಗುಡಿ, ಅದರೊಳಗೆ ಬೆಳಕು ಕಾಣುತ್ತಾನೆ. ಅವನು ಒಳಗೆ ಹೋಗುತ್ತಾನೆ. ಗುಡಿಯೊಳಗೆ ಒಂದು ಕೆಂಪು ಸೀರೆ, ಒಂದು ಚೂರು ಕನ್ನಡಿ, ನಾಶವಾದ ಮೊಬೈಲ್ ಮತ್ತು ಗೋಡೆಯ ಮೇಲೆ ರಕ್ತದಿಂದ ಬರೆಯಲಾಗಿದೆ, ಅವರು ನನ್ನನ್ನು ಕೊಂದರು, ನನ್ನನ್ನು ಹುಡುಕಿ. ಶರತ್ಗೆ ದೊಡ್ಡ ಸುಳಿವು ಸಿಗುತ್ತದೆ. ಇದು ಆತ್ಮಿಕ ಘಟನೆಯಲ್ಲ, ಇದು ಮಾನವ ಕೊಲೆ. ಹಿಂದೆ ಬಂದ ಶಬ್ದ, ಸರ್, ಇಲ್ಲಿ ಯಾರೋ ಇದ್ದಾರೆ. ಹಠಾತ್ ಕೃಷ್ಣಮೂರ್ತಿಯ ತಲೆಗೆ ಬಲವಾದ ಹೊಡೆತ. ಶರತ್ ತಕ್ಷಣ ಗುಂಡು ಹಾರಿಸುತ್ತಾನೆ. ಒಬ್ಬ ಅಪರಿಚಿತ ವ್ಯಕ್ತಿ ಓಡಿ ಹೋಗುತ್ತಾನೆ. ಶರತ್ ಹಿಂಬಾಲಿಸ್ತಾನೆ. ಮೋಟ್ ದಂಡೆಯ ಒಳಗೆ 7-8 ನಿಮಿಷಗಳ ಓಟ. ಅಂತಿಮವಾಗಿ ಅವನು ಹಿಡಿದಿಡುತ್ತಾನೆ. ಅವನು ಹಳ್ಳಿಯವರಿಗೆ ತಿಳಿದ ಮುಖ, ಗಂಗಾಧರ, ಗ್ರಾಮದ ಬಿಫೋರ್ ಪಟೇಲ್. ಗಂಗಾಧರ ಕೈಕುಸಿದು ಹೇಳುತ್ತಾನೆ, ನಾವು ಮೂವರು 4 ವರ್ಷ ಹಿಂದೆ ಮಲ್ಲಿಗೆ ಜೊತೆ ಅದೆಲ್ಲ ತಪ್ಪು ಮಾಡಿದ್ದೆವು. ಅವಳು ಸತ್ತ ಮೇಲೆ ನಾವು ಅವಳ ಆತ್ಮದ ಹೆದರಿಕೆಯಿಂದ ಯಾರಾದರೂ ಆ ದಂಡೆಗೆ ಬಂದರೆ ಕೊಂದು ಬೇರೆ ಕಡೆ ಹಾಕುತ್ತಿದ್ದೆವು, ಯಾರೂ ದಂಡೆಗೆ ಬರಬಾರದೆಂದು. ಶರತ್ ಕೇಳುತ್ತಾನೆ, ಅವಳ ಆತ್ಮ ನಿಜವಾಗಲೂ ಇದ್ದೆಯಾ? ಗಂಗಾಧರ ನಡುಗುತ್ತಾನೆ, ಹೌದು ಸರ್, ಅವಳು ಇದ್ದಾಳೆ. ಅವಳನ್ನು ಯಾರೂ ತಡೆಯೋಕೆ ಆಗಲ್ಲ. ಅವಳು ಈಗ.
ಇಲ್ಲೇ ಇದ್ದಾಳೆ. ಹಠಾತ್ ಗಂಗಾಧರನ ಹಿಂದೆ ಒಂದು ಹೆಣ್ಣಿನ ನೆರಳು. ಟಾರ್ಚ್ ಹೊಡೆದಾಗ ನೆರಳು ಮರದ ಹಿಂದೆ ಮಾಯ. ಕೃಷ್ಣಮೂರ್ತಿಯ ಮೂಗು ಬಾಯಿ ರಕ್ತದಲ್ಲಿ. ಶರತ್ ಗಂಗಾಧರನನ್ನು ಬಂಧಿಸಿ ಹೊರಗೆ ತೆಗೆದುಕೊಂಡು ಬರುತ್ತಾನೆ. ಆದರೆ ದಾರಿಯಲ್ಲಿ ಮರಗಳ ನಡುವೆ ಒಂದು ಬಿಳಿ ಉಡುಪು, ಉದ್ದ ಕೂದಲು, ಕೆಂಪಾದ ಕಣ್ಣುಗಳು. ಅವಳು ನಿಂತಿರುತ್ತಾಳೆ. ಶರತ್ ನಿಟ್ಟುಸಿರು ಬಿಡುತ್ತಾನೆ. ಮಲ್ಲಿಗೆ. ಮಲ್ಲಿಗೆಯ ಆತ್ಮ ಶರತ್ನು ನೋಡುತ್ತದೆ. ಕಣ್ಣಲ್ಲಿ ಒಂದು ನೋವು, ಸ್ವಲ್ಪ ಕಣ್ಣಿಗೆ ಮೆರುಗು. ಅದಾಗಿಯೇ ಗಂಗಾಧರ ಕಡೆ ತಿರುಗಿ. ಕೇವಲ ಒಂದು ಕ್ಷಣದಲ್ಲಿ ಅವನ ಹೃದಯ ನಿಲ್ಲುತ್ತದೆ. ಗಂಗಾಧರ ನೆಲಕ್ಕೆ ಕುಸಿದು ಸತ್ತಿದ್ದಾನೆ. ಮಲ್ಲಿಗೆ ಶರತ್ ಕಡೆ ನೋಡುತ್ತಾಳೆ. ಒಂದು ಮೃದುಧ್ವನಿ, "ಇನ್ನೂ ಇಬ್ಬರು ಉಳಿದಿದ್ದಾರೆ" ಎಂದು ಹೇಳಿ ಗಾಳಿಯಂತೆ ಮಾಯವಾಗುತ್ತಾಳೆ. ಮುಂದಿನ 3 ದಿನಗಳಲ್ಲಿ ಮಲ್ಲಿಗೆಯ ಪ್ರಕರಣದಲ್ಲಿ ಆರೋಪಿಯಾಗಿದ್ದ ಇನ್ನಿಬ್ಬರೂ ಹಳ್ಳಿಯಲ್ಲಿ ರಹಸ್ಯವಾಗಿ ಸತ್ತರು. ಯಾರೂ ಅವರ ದೇಹಗಳಿಗೆ ಮುಟ್ಟಲಿಲ್ಲ. ಕೇವಲ ಗಾಳಿಯ ದಿಕ್ಕು ಬದಲಾಯಿಗಿತ್ತು. ಕ್ರೈಮ್ ಸತ್ಯ ಹೊರಬಂದಿದ್ದರೂ ಹಳ್ಳಿಯವರು ಒಂದು ಮಾತನ್ನು ಇಂದಿಗೂ ಹೇಳುತ್ತಾರೆ: ಮಲ್ಲಿಗೆಗೆ ನ್ಯಾಯ ಸಿಕ್ಕಿದ್ದರೂ ಅವಳ ಆತ್ಮಕ್ಕೆ ಶಾಂತಿ ಸಿಕ್ಕಿದ್ದಿಲ್ಲ. ಮೋಟ್ ದಂಡೆಗೆ ರಾತ್ರಿ ಯಾರೂ ಹೋಗಬೇಡಿ, ಅವಳು ಇನ್ನೂ ಕಾಯ್ತಿರ್ತಾಳೆ. ಶರತ್ ಗೌಡ ಈ ಪ್ರಕರಣ ಫೈಲ್ನಲ್ಲಿ ಒಂದು ವಾಕ್ಯ ಬರೆದಿದ್ದಾನೆ: ಮನುಷ್ಯರ ಪಾಪವನ್ನು ಕಾಣದ ನೆರಳುಗಳು ಕ್ಷಮಿಸುವುದಿಲ್ಲ. ಹಳ್ಳಿಯವರು ಮೋಟ್ ದಂಡೆಯ ಹಾದಿ ತೊರೆಯುವಾಗ, ಹಳೆಯ ದೇವರ ಗುಡಿಯ ಹತ್ತಿರ ಸ್ವಲ್ಪ ಗಾಳಿ ಬೀಸುವಾಗ ಬಿಳಿ ಸೀರೆಯ ಸರಗು ಸದ್ದು ಕೇಳುತ್ತದೆ. ಅದು ಮಲ್ಲಿಗೆಯ ನಗುವು ಅಥವಾ ಶಪಥವು, ಇಂದಿಗೂ ಯಾರಿಗೂ ಗೊತ್ತಿಲ್ಲ.